Adhya ನ್ಯೂಸ್ಗೆ ಸ್ವಾಗತ. ನಮ್ಮ ನಡೆ ಸರ್ವೋದಯದ ಕಡೆ ಎಂಬ ಕಾರ್ಯಕ್ರಮವನ್ನು ಸಾಣೆಹಳ್ಳಿ ಶ್ರೀಗಳು ಮತ್ತು ಪಂಡಮಟ್ಟಿ ವಿರಕ್ತ ಮಠದ ಗುರುಬಸವ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕರಪತ್ರಗಳನ್ನು ಹಂಚುವ ಮೂಲಕ ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಹಾಗೆಯೇ ಕಾಂಗ್ರೆಸ್ ಮುಖಂಡರಾದ ವಡ್ನಾಳ್ ಜಗದೀಶ್ ಕರಪತ್ರಗಳನ್ನು ಹಂಚುವ ಮೂಲಕ ಇಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅವರು ಕಾರ್ಯಕ್ರಮದ ರೂಪುರೇಷೆಗಳ ಕುರಿತು ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಡಾಕ್ಟರ್ ಶ್ರೀ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಪರಮ ಪೂಜ್ಯ ಶ್ರೀ ಗುರುಬಸವ ಮಹಾಸ್ವಾಮಿಗಳು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಇದು ಸಾಣೆಹಳ್ಳಿಯಿಂದ ಹಿಡಿದು ಸಂತೆನವರವರೆಗೆ ಪಾದಯಾತ್ರೆ. ವಿಷಯ ಏನಪ್ಪ ಅಂದರೆ ಪರಿಸರ, ಕೃಷಿ, ಆರೋಗ್ಯ, ಶಿಕ್ಷಣ ಮತ್ತು ರಾಜಕೀಯ. ಇವತ್ತಿನ ಸಮಯದಲ್ಲಿ ಇವೆಲ್ಲವೂ ಕುಲುಷಿತಗೊಂಡಿದ್ದಾವೆ ಅನ್ನೋ ಒಂದು ವಿಚಾರ ಇಟ್ಕೊಂಡು ಇವುಗಳ ಬಗ್ಗೆ ಹೆಚ್ಚು ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ. ಆ ದೃಷ್ಟಿಯಿಂದ ಜನವರಿ 27ರಿಂದ, ಈ ತಿಂಗಳು 27ರಿಂದ ಸಾಣೆಹಳ್ಳಿ ಮಠದಿಂದ ಪಾದಯಾತ್ರೆ ಹೊರಡುತ್ತೆ. ಹಾಗೆ 28ಕ್ಕೆ ಮತ್ತೆ ಇದಕ್ಕೆ ಬುಕ್ಕಂಬುದಿ ಬಂದು ಸ್ಟಾರ್ಟ್ ಆಗ್ತಾರೆ. ಅಲ್ಲಿಂದ 28 ಹೊರಟ ಮೇಲೆ 28 ತಾವರೆಕೆರೆ, 29ಕ್ಕೆ ಮತ್ತು ಚನ್ನಗಿರಿ ಬರ್ತಾರೆ. 30 ತಾರೀಕು ಸಂತೆಬೆನ್ನೂರಿಗೆ ಒಂದು ಸಮಾರೋಪ ಭಾಷಣ ಆಗುತ್ತದೆ. ಈ ಬರುವ ದಾರಿಯಲ್ಲಿ ಪ್ರತಿಯೊಂದು ಊರಲ್ಲೂ ಬೆಳಿಗ್ಗೆ 8 ಗಂಟೆಗೆ ಹೊರಟು ಮತ್ತು ನೆಕ್ಸ್ಟ್ ಬರುವಂಥ ಊರುಗಳಲ್ಲಿ ಮಧ್ಯಾಹ್ನ ಪ್ರಸಾದ ಇರುತ್ತೆ. ಆ ಪ್ರಸಾದ ಸಮಯದಿಂದ ಮುಂಚೆ ಒಂದು ಗೋಷ್ಠಿ ಇರುತ್ತೆ. ಆ ವಿಚಾರ ಒಂದು ವಿಚಾರ ಇಟ್ಕೊಂಡು ಅಲ್ಲಿ ಅನೇಕ ಉಪನ್ಯಾಸಕರು ಬಂದು ಉಪನ್ಯಾಸವನ್ನು ಮಾಡ್ತಾರೆ. ಅದೇ ರೀತಿ ಬಂದ ಮಧ್ಯಾಹ್ನ ಆದಮೇಲೆ ರಾತ್ರಿ ಫಸ್ಟ್ ಗೋಷ್ಠಿ ಇರುತ್ತೆ. ಗೋಷ್ಠಿ ಆದಮೇಲೆ ಪ್ರಸಾದ ಕಾರ್ಯಕ್ರಮ ಇರುತ್ತೆ. ಈ ರೀತಿ ಹಂತವಾಗಿ ಒಟ್ಟು 3-4 ದಿವಸನೂ ಪಾದಯಾತ್ರೆ ನಡೀತಿರುತ್ತೆ. ಇದೇ ರೀತಿ ಮೊದಲನೇದಾಗಿ ಈಗ ಹೇಳ್ಬೇಕು ಅಂದರೆ ಚನ್ನಗಿರಿಯಲ್ಲಿ 29ನೇ ತಾರೀಕು ಸಂಜೆ 6:30ಕ್ಕೆ ಜವಳಿ ಸಂವಿಧಾನ ಭವನಕ್ಕೆ ಈ ಪಾದಯಾತ್ರೆ ಬರ್ತಾ ಇದೆ. ಈ ಗುರುಗಳ ಪಾದಯಾತ್ರೆ ಬರುತ್ತೆ. ಅವತ್ತು ನಮ್ಮ ಉಪನ್ಯಾಸಕರಾಗಿ ಸಿದ್ಧಲಿಂಗಯ್ಯನವರು ಮತ್ತು ಮೀನಾಕ್ಷಿ ಬಾಳೆಯವರು ಗುಲ್ಬರ್ಗದವರು, ಒಬ್ಬರು ಬೆಂಗಳೂರಿನವರು, ಅವರು ಬಂದು ಉಪನ್ಯಾಸ ನೀಡ್ತಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ನಮ್ಮ ಲೋಕಲ್ ಇರೋ ಯಾರು ಆಜಿ ಇರ್ಬೋದು, ಮಾಜಿ ಇರ್ಬೋದು, ಯಾರು ಪ್ರಮುಖರು ಇರ್ತಾರೋ ಅವರೆಲ್ಲರೂ ಇರ್ತಾರೆ. ಇದ್ದಾಗ ಆ ಸಮಯದಲ್ಲಿ ಅವ್ರನ್ನೆಲ್ಲರನ್ನು ಆ ವೇದಿಕೆ ಮೇಲೆ ಕೆಲಸ ಆಗುತ್ತೆ. ಇದೆಲ್ಲದನ್ನು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಮಾಡೋ ಕಾರ್ಯಕ್ರಮ ಕೆಲಸ ನಮ್ಮ ಕೈಲಿದೆ. ಇದೇನಾಗಿದೆ ಅಂದರೆ ಸಮಾಜದ ಏಳಿಗೆಗಾಗಿ ನಡೀತಿರೋ ಕಾರ್ಯಕ್ರಮ ಇದು. ಯಾವುದೇ ಒಂದು ವಿಚಾರಕ್ಕಾಗಲಿ ಒಂದು ವಿಚಾರಕ್ಕಲ್ಲ, ಸಮಾಜದ ಏಳಿಗೆ ಅಂದರೆ ಎಲ್ಲ ಜಾತಿ ಸೇರಿಕೊಂಡು ಇದರಲ್ಲಿ ಮತ್ತೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಯಾವುದೇ ಪಕ್ಷದ ವಿಚಾರ ಅಲ್ಲ, ಜಾತಿ ವಿಚಾರ ಅಲ್ಲ, ಜಾತ್ಯತೀತವಾಗಿ ನಡೆಯುವಂಥ ಒಂದು ಈ ಒಂದು ಪಾದಯಾತ್ರೆ. ಈ ಪಾದಯಾತ್ರೆಗೆ ಜಾತ್ಯತೀತವಾಗಿ ಎಲ್ಲರೂ ಸೇರಿಕೊಳ್ಬೇಕು ಅಂತ ನಮ್ಮ ಬಯಕೆಯೂ ಇದೆ. ಮತ್ತು ಆಮೇಲೆ ವಿಚಾರ ತುಂಬ ಚೆನ್ನಾಗಿದೆ. ಪರಿಸರ, ಇವತ್ತು ನಾವು ಪರಿಸರ ಯಾವ ಮಟ್ಟಕ್ಕೆ ಹಾಳಾಗ್ತಾ ಇದೆ, ಯಾರಿಗೆ ನಾವು ಹಾಳು ಮಾಡ್ತಾ ಇದೀವಿ ಅಥವಾ ವಾತಾವರಣ ಏನು ರೀತಿ ಹಾಳಾಗ್ತದೆ, ಕೃಷಿ ಇವತ್ತು ಯಾವ ರೀತಿ ನಾವು ಈ ಸೀಮೆ ಗೊಬ್ಬರ ಆ ಗೊಬ್ಬರ ಬಂದು ಯಾವ ರೀತಿ ಕೃಷಿನ ನಾವು ಹಾಳು ಮಾಡ್ಕೊಂತ ಇದೀವಿ. ಮತ್ತೆ ಅದೇ ಥರ ಆರೋಗ್ಯ, ನಮ್ಮ ಆರೋಗ್ಯ ಎಷ್ಟು ಇವತ್ತು ಹದಗೆಟ್ಟಿದೆ ಎಲ್ಲರ ಪರಿಸ್ಥಿತಿ. ಶಿಕ್ಷಣ ಅಂತೂ ಮಾತಾಡಂಗೆ ಇಲ್ಲ, ಇವತ್ತು ಬಡವರ ಕೈಗೆ ಕೈ ಸಿಗದಂಥ ಶಿಕ್ಷಣ ಆಗೋಗಿದೆ. ಅದೇ ಥರ ರಾಜಕೀಯ ಎಷ್ಟು ಹಾಳಾಗಿದೆ ಇವತ್ತು, ಯಾವ ರೀತಿ ಇದನ್ನು ಸುಧಾರಣೆ ಮಾಡಬೇಕು ಅನ್ನೋ ವಿಚಾರ ಇಟ್ಕೊಂಡು ಅನೇಕ ಚಿಂತಕರು ಸೇರ್ಕೊಂಡು ಇದು ಚಿಂತನೆ ಮಾಡಿ ಒಂದು ಕಾರ್ಯಕ್ರಮ ರೂಪಿಸಿದ್ದಾರೆ. ಇದು ಒಂದಕ್ಕೆ ಇಷ್ಟಕ್ಕೆ ಮುಕ್ತಾಯ ಆಗಲ್ಲ, ಇದು ರಾಜ್ಯಾದ್ಯಂತ ಮಾಡಬೇಕು ಅಂತ ಅವರ ಯೋಚನೆ, ಒಂದು ಆಲೋಚನೆ ಇದ್ದಾವೆ. ಆ ದೃಷ್ಟಿಯಿಂದ ನಿಮ್ಮ ಚನ್ನಗಿರಿಗೆ 28, 29 ತಾರೀಕು ಸಾಯಂಕಾಲ 6 ಗಂಟೆಗೆ, 6 ಗಂಟೆ ಅಷ್ಟೊತ್ತಿಗೆ ನಾವು ಜವಳಿ ಸಮುದಾಯಕ್ಕೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಎಲ್ಲ ಸಮಾಜದ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರುಗಳು ತಪ್ಪದೇ ಬರಬೇಕು ಅಂತ ಈ ಮೂಲಕ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ.
ಎಲ್ಲಿ ನೋಡ್ಬೋದು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ. ಇವತ್ತು ಸಮಾಜದಲ್ಲಿ ಏನಾಗಿದೆ, ಈ ವಿಚಾರಗಳನ್ನ ಚರ್ಚೆ ಮಾಡಿ ಜನರಿಗೆ ಜಾಗೃತಿ ಮೂಡಿಸೋದಕ್ಕೆ. ಜಗಣ್ಣವ್ರು ಹೇಳ್ದಂಗೆ ಪರಿಸರ ಹಾಳಾಗ್ತಾ ಇರೋದು ನಾವು ನೀವು ನೋಡ್ತಾ ಇದೀವಿ. ಮತ್ತೆ ವಿಷಪೂರಿತ ಆಹಾರವನ್ನ ಇಡೀ ವ್ಯವಸ್ಥೆಯಲ್ಲಿ ವಿಷ ಬೆರೆತು ಹೋಗ್ಬಿಟ್ಟಿದೆ. ಇದನ್ನ ಆಹಾರವನ್ನು ಸೇವಿಸ್ತಾ ಇರೋದು ನಾವು ನೀವು ಗಮನಿಸಿದೀವಿ. ಕುಲುಷಿತವಾದ ಸಾರ್ವಜನಿಕ ಜೀವನ ಇದು ಕೂಡ ಎಲ್ಲರ ಗಮನಕ್ಕೂ ಬಂದಿದೆ. ಈ ಒಂದು ವಿಷಯಗಳನ್ನ ಗಮನಿಸಿ ಗುರುವರ್ಯರು ಪಂಡಿತಾರಾಧ್ಯ ಮಹಾಸ್ವಾಮಿಗಳು, ಗುರು ಬಸವ ಮಹಾಸ್ವಾಮಿಗಳು ಒಂದು ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಕಾರಣ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಗುರುಗಳಾಗಿ ಅವರ ಸಮಾಜಮುಖಿಯಾದ ಕೆಲಸವನ್ನ ಇರುವ ಗುರುಗಳು ಕೂಡ ಮಾಡ್ತಾ ಇದ್ದಾರೆ. ಇಡೀ ಸಮಾಜ, ಕೇವಲ ನಾವು ಒಂದು ಸಮಾಜದ ಬಗ್ಗೆ ಹೇಳ್ತಾ ಇಲ್ಲ, ಒಟ್ಟಾರೆ ವ್ಯವಸ್ಥೆ ಇದರ ಅನುಭವವನ್ನು ತಗೊಂಡು ಸದುಪಯೋಗ ಪಡಿಸ್ಕೊಂಡು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಎಲ್ಲರಿಗೂ 27ರಿಂದನೂ ಕೂಡ ಎಲ್ಲರೂ ಬರ್ಬೋದು. ಹೆಚ್ಚಿನದಾಗಿ ಯುವಕರು ಇದರಲ್ಲಿ ಪಾಲ್ಗೊಳ್ಬೇಕು. ಹಿರಿಯರು ಸಭೆ ಸಮಾರಂಭ ಇರ್ತದೆ, ಸಮಾರಂಭದಲ್ಲಿ ಭಾಗವಹಿಸಬಹುದು ಹಿರಿಯರು, ಹೆಚ್ಚಿನದಾಗಿ ಯುವಕರು ಪಾದಯಾತ್ರೆಯಲ್ಲಿ ಭಾಗವಹಿಸಿ ಸಮಾಜಮುಖಿಯಾದ ಕೆಲಸದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ಈ ಭಾಗದ ಎಲ್ಲ ಜನರಿಗೂ ನಾನು ವಿನಂತಿಯನ್ನು ಮಾಡ್ತೇನೆ.
ಚನ್ನಗಿರಿ ಭಾಗದಲ್ಲಿ ಇದು ಚರ್ಚೆ ನಡೀತು. ಏನು ಚಿಂತಕರು ಎಲ್ಲ ಸೇರಿಕೊಂಡು ಇದನ್ನು ಚರ್ಚೆ ನಡಿಬೇಕಾದ್ರೆ ಮೊದಲನೇದಾಗಿ ಆ್ಯಕ್ಚುಲಿ ಇದು ಇದರಿಂದ ಶುರುವಾಗಿತ್ತು. ಇಲ್ಲಿಂದ ತುಮಕೂರು, ಅವತ್ತಿಂದಲೇ ತುಮಕೂರಿಂದ ಹೋಗ್ಬೇಕು ಅಂತ ಒಂದು ಯೋಚನೆ ಆಗಿತ್ತು ಫಸ್ಟು. ಆ ಯೋಚನೆ ಮಾಡಿದಾಗ ಫಸ್ಟ್ ಆರಂಭಿಕ ಹಂತದಲ್ಲಿ ಇಲ್ಲಿಂದಲೇ ಶುರು ಮಾಡೋಣ, ಆಮೇಲೆ ನೆಕ್ಸ್ಟ್ ಇದೆ ಅಂತಂದು ಮೊದಲನೇ ಹಂತವಾಗಿ, ಮೊದಲನೇ ಹಂತ ಇದೆ, ಮೊದಲನೇ ಹಂತವಾಗಿ ಸಾಣೆಹಳ್ಳಿಯಿಂದ ಸಂತೆಮನೆಯವರೆಗೆ ಹಮ್ಮಿಕೊಂಡಿದ್ದಾರೆ. ಇನ್ನು ಹಂತ ಹಂತವಾಗಿ ಎಲ್ಲ ಭಾಗದಲ್ಲೂ ರಾಜ್ಯ ತುಂಬ ಮಾಡಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿದ್ದಾರೆ. ಪರಿಸರ ನಾವೆಷ್ಟು ಮಾಲಿನ್ಯ ಮಾಡ್ತೀವಿ ನಿಮ್ಗೆ ಗೊತ್ತಿದೆ. ಅದೆಲ್ಲವೂ ಅಷ್ಟು ಜಾಗೃತಿ ಮೂಡಿಸಿದ್ರೆ ಆ ಪ್ಲಾಸ್ಟಿಕ್ ಅಲ್ಲಿ ಇಲ್ಲಿ ಹಾಕೋದು, ಅವನ್ನೆಲ್ಲ ತೆಗೆದು ಹಾಕೋ ಕೆಲಸ ಆಗೋದು, ಬಾಟಲ್ ತೆಗೆದು ಬಿಸಾಕೋದು, ಅವನ್ನೆಲ್ಲ ಜಾಗೃತಿ ಮೂಡಿಸೋ ಪ್ರಯತ್ನ. ಅದು ಆಗುತ್ತೋ ಬಿಡುತ್ತೋ ಗೊತ್ತ, ಪ್ರಯತ್ನ ಅಂತೂ ಮಾಡ್ಬೇಕಾ?
ಅಲ್ಲ, ಆಗಲ್ಲ ಅಂತೇಳಿ ಸುಮ್ಮನೆ ಕೂರಕ್ಕಾಗತ್ತಾ? ಅದು ಗುರುಗಳು ಅದನ್ನೆಲ್ಲ ಗಮನಿಸಿದ್ದಾರೆ.
ಗಮನಿಸಿದ್ದಾರೆ.
ಸಮಾಜದಲ್ಲಿ ಆಗುವಗಳನ್ನ ಗಮನಿಸೋ ಕೆಲಸ, ಧರ್ಮದ ಕೆಲಸ ಗುರುಗಳು ಮಾಡ್ತಾರೆ. ಯಾವುದೇ ಗುರುಗಳು ಮಾಡಿದ್ರು ಅಷ್ಟೇ, ಯಾವುದೇ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಮುಖಂಡರು ಕೂಡ ಆದ್ರೂ ಅಷ್ಟೇ.
ಸರ್, ಎಸ್ಪೆಷಲಿ ಈಗ ರಾಜಕೀಯದಲ್ಲಿ ಒಂದು ವಿಚಾರಕ್ಕೆ ಬರ್ತೇವೆ. ರಾಜಕೀಯದಲ್ಲಿ ತಾವು ಇದ್ದೀರಾ, ಎಲ್ಲರೂ ಇದ್ದೀವಿ. ಬಟ್ ಈ ರಾಜಕೀಯ ಕಲುಷಿತ ಆಗಿದೆ. ರಾಜಕೀಯ ಕಲುಷಿತ ಆಗಲಿಕ್ಕೆ ಕಾರಣ ಯಾರು ಅನ್ನೋದು ರಾಜಕೀಯ ವ್ಯಕ್ತಿಗಳೇ. ರಾಜಕೀಯ ವ್ಯಕ್ತಿಗಳು ಇಷ್ಟೊಂದೆಲ್ಲ ಕಲುಷಿತ ವಾತಾವರಣದಲ್ಲಿ ನೀವು ಇಷ್ಟೊಂದೆಲ್ಲ ಸಮಸ್ಯೆಗಳ ನಡುವೆಯಲ್ಲಿ ರಾಜಕೀಯ ವ್ಯಕ್ತಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಎಷ್ಟು ಸೂಕ್ತ ಅಂತೇಳಿ ಅನ್ಸುತ್ತೆ?
ಸ್ವಾಗತ, ನಿಮ್ಮ ಪ್ರಶ್ನೆ ಚೆನ್ನಾಗಿ ಕೇಳಿದಿರಿ. ಹಿಂದೆ ಹೇಳ್ತಾ ಇದ್ರು ಯಥಾ ರಾಜ ತಥಾ ಪ್ರಜಾ ಅಂತ. ಇವತ್ತು ತಥಾ ಪ್ರಜಾ ಯಥಾ ರಾಜ ಅನ್ನಂಗಾಗಿದೆ. ಯಾರು ಕುಲುಷಿತ ಮಾಡಿದೀವಿ, ನೀವು ಮಾಡಿದಿರಿ, ನಾವು ಮಾಡಿದೀವಿ ಅಂತ ನಿಮ್ಮ ಉದ್ದೇಶ. ಈ ತರದ ರಾಜಕೀಯ ವ್ಯಕ್ತಿಗಳು ಭಾಗವಹಿಸಬಾರ್ದು ಅಂದ್ರೆ, ರಾಜಕೀಯ ಅಂದ್ರೆ ಸಾರ್ವಜನಿಕ ಜೀವನ. ಇದು ಕೇವಲ ಯಾವ್ದೋ ನಮ್ಮ ಮನೆ ಮಠಕ್ಕೋಸ್ಕರ ಯಾರು ಬರಲ್ಲ. ಅದು ಮೂಲ ಉದ್ದೇಶನೇ ಸಾರ್ವಜನಿಕ ಜೀವನ. ಸಾರ್ವಜನಿಕ ಜೀವನದಲ್ಲಿ ಎಲ್ಲರೂ ಕೂಡ ಜನರ ಸೇವೆ ಮಾಡೋದಕ್ಕೆ, ಜನಜಾಗೃತಿ ಮೂಡಿಸೋದಕ್ಕೆ, ಸಮಾಜದಲ್ಲಿ ಒಳ್ಳೆ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನೋ ಒಳ್ಳೆ ಉದ್ದೇಶಕ್ಕೆ ಬರ್ತಾರೆ. ಆಮೇಲೆ ನೀವು ಕೂಡ ಅಷ್ಟೇ, ನಾವು ಕೂಡ ಅಷ್ಟೇ, ಕಂಟ್ಯಾಮಿನೇಟ್ ಅಂತೀವಿ, ಕುಲುಷಿತ ಆಗ್ತದೆ. ತಿಳಿಯಾದ ಗಂಗಾ ಜಲ ಕುಲುಷಿತ ಆಗ್ತದೆ. ಅದನ್ನ ಸರಿಪಡಿಸ್ಬೇಕು. ಅದನ್ನ ಜನಗಳ ಜೊತೆಗೆ ಬೆರೆತು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು, ಜಾಗೃತಿ ಮೂಡಿಸ್ಬೇಕು. ಇವತ್ತು ಒಂದ್ ಹೆಜ್ಜೆ ಇಟ್ಟರೆ ಸಾವಿರಾರು ಜನ ನಾಳೆ ಲಕ್ಷಾಂತರ ಹೆಜ್ಜೆ ಇಡೋದಕ್ಕೆ ಮುಂದೆ ಬರ್ತಾರೆ. ಅದಕ್ಕೆ ಈ ಹೇಳಿದ್ನಲ್ಲ, ಯಥಾ ರಾಜ ತಥಾ ಪ್ರಜಾ, ಇವತ್ತು ಯಥಾ ಪ್ರಜಾ ತಥಾ ರಾಜ ಆಗ್ತಾ ಇದಾರೆ. ಆ ಉದ್ದೇಶಕ್ಕೆ ನಾವು ಪಾದಯಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಳ್ತಾ ಇದ್ದೀವಿ.
ಸರ್, ಈಗ ಅದರೊಳಗಡೆ ಮೈನ್ ಇಂಟೆನ್ಷನ್ ಏನು ಸರ್? ರಾಜಕೀಯ ಅಂತಂದ್ರೆ ಯಾವ ಥರ ಇರ್ತದೆ ಅಂತೇಳಿ?
ಇಲ್ಲ,
ರಾಜಕೀಯ
ಒಂದೇ ಒಂದೇ
ಈಗ ಜಗನ್
ಪೂರ ರಾಜಕೀಯ ಅಲ್ಲ ಸರ್ ಇದರಲ್ಲಿ.
ಪೂರ್ತಿ ರಾಜಕೀಯ ಒಂದೇ ವಿಷಯ ಇಟ್ಕೊಂಡಿಲ್ಲ, ಒಟ್ಟು 5 ವಿಚಾರ ಇಟ್ಕೊಂಡು ನಾವು ಮಾಡ್ತಾ ಇದೀವಿ. ಅದನ್ನ ನೀವು ಹೇಳಿದ ಮುಖ್ಯವಾಗಿ ರಾಜಕೀಯನೇ ಇರ್ಬೋದು ಅನ್ಕೋಬಹುದು. ಯಾಕೆಂದ್ರೆ
ಇವತ್ತು ರಾಜ್ಯ ರಾಜಕಾರಣ ಇರಲಿ, ರಾಷ್ಟ್ರ ರಾಜಕಾರಣ ಇರಲಿ, ಸಾಕಷ್ಟು ಪೈಪೋಟಿಗಳು ನಡೀತಿದೆ.
ಹೌದೌದು,
ಇವನ್ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಎಲ್ಲ ಪಕ್ಷಗಳಲ್ಲೂ ಸಹ ಒಂದು ಅಧಿಕಾರಕ್ಕಾಗಿ ಸಾಕಷ್ಟು ಕಿತ್ತಾಟವನ್ನು ಸಹ ಮಾಡ್ತಾ ಇದ್ದಾರೆ.
ಇವತ್ತು ರಾಜಕೀಯದಲ್ಲಿ ಯಾರೇ ಪ್ರಮುಖರಿದ್ರು ವೈಯಕ್ತಿಕವಾಗಿ ಹೇಳ್ಬೇಕು ಅಂದ್ರೆ ಅವ್ರೆಲ್ಲರಿಗೂ ಮನಸ್ಸಲ್ಲಿ ನೋವಿದೆ, ಯಾರೂ ಬಾಯ್ಬಿಟ್ಟು ಮಾತಾಡ್ತಿಲ್ಲ. ನಾವು ರಾಜಕೀಯ ಮಾಡೋಂತ ಯಾರೇ ಆಗಿರ್ಬೋದು, ಎಂತರ ಆದ್ರೂ ಅವ್ರಿಗೆ ಮನಸ್ಸು ನೋವು ಇದೆ ಮತ್ತು ಬೇಜಾರು ಇದೆ. ಯಾಕೆ ಬೇಜಾರಿದೆ ಅಂದ್ರೆ ವಾತಾವರಣ ಈ ಮಟ್ಟಕ್ಕೆ ಆಗಿದೆಯಲ್ಲ ಆಗಿದೆಯಲ್ಲ ಅನ್ನೋ ವಿಚಾರ.
ಟೀ ಬಿಸ್ಕೆಟ್ ಎಲ್ಲರಿಗೂ ತಂದರ ಇಲ್ಲ
ಎಲ್ಲಿಂದ ಆಯ್ತು, ಯಾರಿಂದ ಆಯ್ತು, ಹೆಂಗಾಯ್ತು, ಅದು ಯಕ್ಷ ಪ್ರಶ್ನೆ ಆಗಿದೆ. ಈ ರಾಜಕೀಯ ಇಷ್ಟೊಂದು ಹಾಳಾಗಲಿಕ್ಕೆ ಯಾರಿಂದ ಆಯ್ತು, ಎಲ್ಲಿಂದ ಆಯ್ತು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಇದೆ. ಅದನ್ನು ಹುಡುಕೋಸ್ಕರನೇ ಈ ಪ್ರಯತ್ನಗಳು ನಡೀತಾ ಇದ್ದಾವೆ. ಆ ಪ್ರಶ್ನೆ ಹುಡುಕ್ಬೇಕು, ಅದು ಎಲ್ಲಿಂದ ಆಯ್ತು, ಯಾಕಾಯ್ತು, ಹೆಂಗಾಯ್ತು ಅನ್ನೋ ಪ್ರಯತ್ನ ಹುಡುಕೋದು ನಾವು ಹುಡುಕೋ ಪ್ರಯತ್ನಲ್ಲೇ ಈ ಕಾರ್ಯಕ್ರಮಗಳು ಶುರು ಮಾಡ್ಕೊಂಡಿದ್ದೀವಿ.
ಅಲ್ಲ ಸರ್, ಈಗ ಕಳೆದ ಬಾರಿ ಅಂತ ಚುನಾವಣೆಗಳಲ್ಲಿ ತಾವು ಸಹ ಸ್ಪರ್ಧೆ ಮಾಡಿದ್ರಿ. ಹಿಂದೆ ಮನೆ ಮಹಿಮಾ ಪಟೇಲ್ರವರು ಸಹ ಸ್ಪರ್ಧೆ ಮಾಡಿದರು. ಮಹಿಮಾ ಪಟೇಲ್ರವರು ಮುಕ್ತವಾದ ವೇದಿಕೆಯಲ್ಲಿ ಹಣ ಎಂಡ ಏನು ಹಂಚಬಾರ್ದು ಅಂತೇಳಿ ಒಂದು ಘೋಷಣೆ ಮಾಡಿದರು. ಎಷ್ಟು ಮಟ್ಟಿಗೆ ಸಕ್ಸಸ್ ಆಯಿತು ಅಂತೇಳಿ ನೀವೆಲ್ಲ ರಾಜಕೀಯ ನಾಯಕರುಗಳ ಒಂದು ಎಷ್ಟು ಮಟ್ಟಿಗೆ ಪಾಲಿಸ್ತೀರಾ ಅಂತ ಹೇಳ್ಬೇಕಲ್ಲ ಸರ್?
ಕೇಳ್ತೀನಿ, ನೀವು ಹೇಳಿದ ಮಾತು ಏನಾಗುತ್ತೆ ಅಂದ್ರೆ, ಒಂದು ಪಕ್ಷದಲ್ಲಿ ಕೊಟ್ಟು ಒಂದು ಪಕ್ಷದಲ್ಲಿ ಕೊಡ್ಲಿಲ್ಲ ಅಂತಂದಾಗ ಗೊಂದಲ ಶುರುವಾಗುತ್ತೆ. ಅದಾಗ್ಲೇಬೇಕು, ಯಾರು ಕೊಡ್ತಾರೋ ಕೊಡ್ಲೇಬೇಕು. ಅದಕ್ಕೋಸ್ಕರನೇ ಅಕ್ಕಪಕ್ಕ ಕುಂತಿರೋದು. ಈಗ ಅಕ್ಕಪಕ್ಕ ಕುಂತಿರೋದು ಯಾಕಪ್ಪ ಅಂದ್ರೆ, ಇವೆಲ್ಲರೂ ನೀವೆಲ್ಲ ಇಂಥ ಪ್ರಶ್ನೆ ಕೇಳಿ ನಮ್ಮ ಸುಧಾರಣೆ ಮಾಡ್ಲಿ ಅಂತಲೇ.
ಸರ್, ತುಂಬಾ ಅರ್ಥಪೂರಿತವಾದ ಪ್ರಶ್ನೆ ನಮ್ಮ ಸ್ನೇಹಿತರು ಕೇಳಿದ್ರು.
ಆಗ್ಬೋದು, ನೀನು ಆಗ್ಬೋದು, ಇಲ್ಲಿರೋರು ಇನ್ನೊಬ್ರು ಆಗ್ಬೋದು, ಅರ್ಥ ಆಯ್ತಾ? ಅವರು ಸ್ವಾಮಿಗಳು, ನೀವು ಎಲ್ಲರೂ ಕೇಳಿದ ಪ್ರಶ್ನೆಗೆ ಮೊದಲೇ ಹೇಳಿದ್ದ ಅದಕ್ಕೆ ಜನಗಳು ಹೆಂಗಿದ್ದಾರೆ. ಈಗ ಅವ್ರು ಜಗಣ್ಣರು ಒಂದೇ ಸತಿ ಮಾರ್ಮಿಕವಾಗಿ ಹೇಳಿದ್ರು, ಅವ್ರು ಹಂಚಿ ನಾವು ಹಂಚದೇ ಇದ್ರೆ ತಪ್ಪಾಗುತ್ತೆ ಅಂತ. ಯಾರು ಮೊದ್ಲು ಊರ್ ಮುಂದೆ ಅಂಡೆ ಬಿಟ್ಟು ಹಾಲು ಹಾಕ್ರಿ ಅಂದ್ರೆ ಎಲ್ಲರೂ ನೀರ್ ಹಾಕಿದ್ದಾರೆ ಅನ್ನಂಗ ಆಗ್ತದೆ. ಆ ತರ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಒಳ್ಳೆ ಕಾರ್ಯಕ್ಕೆ ನಾವೆಲ್ಲರೂ ಜೊತೆಗೂಡಿ ಅದಕ್ಕೆ ಕೈ ಜೋಡಿಸ್ತಾ ಇದೀವಿ.
ಬಟ್ ಬದಲಾವಣೆಗೆ ಒಂದು ರೂಪುರೇಷೆ ಅಂತ.
ಬದಲಾವಣೆ ಒಳ್ಳೇದ್ ಕಡೆಗೆ, ಸೃಷ್ಟಿ ನಿಯಮನೇ ಬದಲಾವಣೆ ಇರ್ತದೆ, ಗೊತ್ತಾಯ್ತಾ? ಹಂಗಾಗಿ ಒಳ್ಳೆ ಉದ್ದೇಶಕ್ಕೆ
ನಮ್ಗೆ ಚನ್ನಗಿರಿ ಗಡಿಯಿಂದ ನಾವಿಬ್ರು ಅಥವಾ ನಮ್ಮ ಮುಖಂಡರುಗಳೆಲ್ಲ ಸೇರ್ಕೊಂಡು, ಸಮಾಜದ ಮುಖಂಡರೆಲ್ಲ ಸೇರ್ಕೊಂಡು ಅಲ್ಲಿ welcome ಮಾಡ್ತೀವಿ.
ಎಲ್ಲರೂ ಇಡೀ ನಮ್ಮ ತಾಲೂಕು ಜನ
ಚನ್ನಗಿರಿ ಗಡಿಯಿಂದ ಬಂದಂಥ ಸಮಯದಲ್ಲಿ ಮತ್ತೆ ತಾವರೆಕೆರೆ ಬಂದು ಅವ್ರು ಆಲ್ಟ್ ಆಗ್ತಾರೆ. ಅವತ್ತು ತಾವರೆಕೆರೆ ಆಲ್ಟ್ ಆಗಿ ಬೆಳಿಗ್ಗೆ ಮತ್ತೆ ಹೊರಟು ಪಾಂಡಮಟ್ಟಿ ಒಂದು ಕಾರ್ಯಕ್ರಮ ಇರುತ್ತೆ. ಪಾಂಡಮಟ್ಟಿಯಿಂದ ಮತ್ತೆ ಚನ್ನಗಿರಿ ಬರ್ತಾರೆ.
ಅದ್ರಲ್ಲಿ ಇದೆ. ಮಹಿಮಾ ಪಟೇಲ್ರು ಅವ್ರು ಹೇಳ್ದಂಗೆ ಅವ್ರದ್ದು ಇದನ್ನ ಇಟ್ಕೊಂಡಿದ್ದಾರೆ, ಉಪನ್ಯಾಸ ಇಟ್ಕೊಂಡಿದ್ದಾರೆ.
ಅವರು ಉಪನ್ಯಾಸ
ಉಪನ್ಯಾಸ ಇದೆ.
ಹಿಂಗೆ ಸಮಾಜಮುಖಿಯಾಗಿ ಕೆಲಸ ಮಾಡೋದು ಯಶಸ್ಸು ಅಂದ್ರೆ ಸತೀಶ್ ಅಣ್ಣ, ನೀನ್ ಚುನಾವಣೆ ಗೆದ್ದ ತಕ್ಷಣ ಯಶಸ್ಸಲ್ಲ.
ಎಲ್ಲದೂ ಇದೆ.
ಇವತ್ತು ಮಹಿಮಾ ಪಟೇಲ್ರು ಬಹಳ ಒಳ್ಳೆ ಜೀವನ ಮಾಡ್ತಾ ಇದ್ದಾರೆ.
ಅದು ನೆಮ್ಮದಿ ಜೀವನ.
ಇದೆಲ್ಲದನ್ನೂ ಬಿಟ್ಟು ಅವ್ರಿಗೆ ಕೈಲಾದಷ್ಟು ಬದಲಾವಣೆ ಪರ್ವವನ್ನ ಅವ್ರು ಒಂದ್ ಹೆಜ್ಜೆ ಮುಂದಿಟ್ಟಿದ್ದಾರೆ. ನೀವು ಅವ್ರು ಯಶಸ್ಸು ಆಗಿಲ್ಲ ಅಥವಾ MLA ಆಗಿಲ್ಲ, ಮಂತ್ರಿ ಆಗಿಲ್ಲ ಅನ್ನೋದೇ ಜೀವನ ಅಥವಾ ಯಶಸ್ಸಲ್ಲ.
ಆಗುತ್ತೆ ಅನ್ನೋದನ್ನ ಈಗಲೇ ಹೇಳಕ್ ಬರಲ್ಲ. ಪಾದಯಾತ್ರೆಗಳು ಯಾವೂ ಫೇಲ್ ಆಗಿಲ್ಲ. ಹಂಗಾಗಿ ಪಾದಯಾತ್ರೆಗಳು ನಿರೀಕ್ಷೆ ಮಾಡಕ್ ಕೊಟ್ರೆ ಚೆನ್ನಾಗಿ ಜಾಸ್ತಿ.
ನೀವೆಲ್ಲ ಚೆನ್ನಾಗಿ ಪ್ರಚಾರ ಕೊಡ್ರಿ.
ಬಟ್ ಇದೇನ್ ಗೊತ್ತಾ, ಎಲ್ಲ ಒಂದೇ ಸಮುದಾಯಕ್ಕೆ ಮೀಸಲಾಗಿಲ್ಲ, ಎಲ್ಲಾ ಸಮುದಾಯಗಳು ಇರೋದ್ರಿಂದ ಇದಕ್ಕೆ ನಾವು ನಿರೀಕ್ಷೆ ಎಷ್ಟು ಅಂತ ಹೇಳಕ್ ಆಗಲ್ಲ. ಯಥೇಚ್ಛವಾಗಿ ಬರ್ತಾರೆ, ಬಹಳ ತುಂಬಾ ಜನ.
ಸಮಬಾಳು ಸಮಪಾಲು.
ಸರ್ವೇ ಸಮಬಾಳು.
ಸರ್ವೋದಯದೆಡೆಗೆ, ಸರ್ವರ ಉದಯವನ್ನು ಬಯಸುವ ಪಾದಯಾತ್ರೆ.
ನೀವು ಹೇಳ್ದಂಗೆ ಪಾದಯಾತ್ರೆಯಲ್ಲೂ ಸುತ್ತ.